ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಬಂದೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಮಂಗಳವಾರದಿಂದ ಒಂದು 5 ವಾರ ಹಚ್ಚೋಣ ಅಂತ ಯಾಕೆ ಮನಸ್ಸಿಗೆ ಅನ್ನಿಸ್ತು, ಅದಕ್ಕೆ ದೇವಸ್ಥಾನಕ್ಕೆ ಬಂದೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಸ್ವಾಮಿ, ಇದು ವೀಳ್ಯದೆಲೆ ಇದೆ, ಸ್ವಾಮಿಗೆ ಇಡ್ತೀರಾ? ತಿಲ್ಕ ಇಟ್ಕೊಮ್ಮ. ತಗೋ. ದೀಪ ಹಚ್ಚಿದ ಮೇಲೆ ಕೊಡೋದ ಸ್ವಾಮಿ?
ಅಣ್ಣ, ಹೆಂಗಿದ್ದೀನಿ? ಅಣ್ಣ.
ಹಂಗೆ ಬಿಡಿ, ಪಾಸ್ ಮಾಡಿ. ತೀರ್ಥ ತಗೊಬಂಡ್ರಪ್ಪ. ನೋಡಿ ಫ್ರೆಂಡ್ಸ್, ದೇವ್ರ ಹತ್ರ ಬಂದೆ, ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ದೇವ್ರಿಗೆ ದೀಪ ಹಚ್ಕೊಂಡೆ ಆಂಜನೇಯ ಸ್ವಾಮಿಗೆ. ಅಜ್ಜಿ, ಯಾವಾಗ ಬಂದ್ರಿ?
ನಾನು
ಈಗ ಬಂದ್ರಾ? ನೋಡಿ, ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಓಂ ಶಕ್ತಿ ಅಮ್ಮನ ಅಜ್ಜಿ?
ಹಾಂ.
ಇಲ್ಲಿರೋದು ಓಂ ಶಕ್ತಿ ಅಮ್ಮ ಫೋಟೋ.
ಫೋಟೋ.
ಇದು ಅಮ್ಮ
ಅಮ್ಮ ಅವಳೆಲ್ಲಮ್ಮ ಅವಳು.
ಇಲ್ಲ, ಓಂ ಶಕ್ತಿ ಅಮ್ಮ ಇದು. ಇದು ಸತ್ಯನಾರಾಯಣ ಸ್ವಾಮಿ ಫೋಟೋ. ಇದು ಸತ್ಯನಾರಾಯಣ ಹುಣ್ಣಿಮೆ ದಿವಸ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡ್ತಾರೆ. ಇಲ್ಲಿ ಸ್ವಾಮಿ.
ವಿಹಾನ್.
ಇನ್ನೇನು ಸ್ವಾಮಿಗೆ ಹೂವು ಹಾಕ್ತೀವಿ, ಹಂಗೇನೆ ಅವನಿಗೂ ಮೈ ತುಂಬ ತುಳಸಿ ಹೂವು ಎಲ್ಲ. ಆ ಲಕ್ಷ್ಮಿ ಇಲ್ಲಿ ಮಕ್ಕಳ ಮೇಲೆ ಇಲ್ಲಿ ಹಣೆ ಒಂದು ಸ್ವಲ್ಪ ಬೆಣ್ಣೆ ಇಡ್ತೇವೆ.
ಯಾರಿಗೆ?
ಸ್ವಾಮಿ ಆಂಜನೇಯನಿಗೆ.
ಎಲ್ಲ ಆಂಟಿ, ಎಲ್ಲಿ?
ಇಲ್ಲಿ ಸಾಯಿಬಾಬಾ ದೇವಸ್ಥಾನ.
ಎಲ್ಲಿ ಸಾಯಿಬಾಬಾ ದೇವಸ್ಥಾನ? ಇಲ್ಲಿದೆಯಲ್ವಾ?
ಹಾಂ.
ಹಾಂ ಹಾಂ, ಅಲ್ಲ, ಅಲ್ಲಿ ಈಶ್ವರ ಅಲ್ವಾ ಇರೋದು?
ಈಶ್ವರ, ಪಾರ್ವತಿ, ಈಶ್ವರ, ನಮ್ಮ ಸ್ವಾಮಿ.
ಸ್ವಾಮಿನೂ ಇದ್ದಾರಾ? ಆಂಜನೇಯ ಸ್ವಾಮಿ ಇದ್ದಾರಾ?
ಹಾಂ.
ನಾನು ಗಣೇಶ ನೋಡಿದೆ, ಈಶ್ವರ ನೋಡಿದೆ.
ಗಣೇಶ ಇಲ್ಲ ಅಲ್ಲಿ.
ಗಣೇಶ ಅಲ್ಲ ಆಂಟಿ, ಈಶ್ವರ ನೋಡಿದೆ, ಸಾಯಿಬಾಬಾನ ನೋಡಿದೆ.
ಹಾಂ.
ಹ್ಞೂ.
ಪಾರ್ವತಿ ಇಲ್ಲ, ಪಾರ್ವತಿ ಇಲ್ಲ, ನಮ್ಮ ಸ್ವಾಮಿ ಆಂಜನೇಯ ಇಲ್ಲ.
ಓ, ಕರೆಕ್ಟಾಗಿ ನೋಡಲಿಲ್ಲ. ಈಶ್ವರ ನೋಡಿದ್ದೆ, ಈಶ್ವರ ಲಿಂಗ.
ಈಶ್ವರನವನೇ ಮಧ್ಯೆ ಈಶ್ವರ ಕೂತಾನೆ.
ಹಾಂ.
ಆ ಕಡೆ ಆಂಜನೇಯ.
ಹೋಗೋಣ ಹೋಗೋಣ. ಹಾಂ.
ಮಧ್ಯದಲ್ಲಿ ಸ್ವಾಮಿ ಕೂತಾನೆ.
ಇಲ್ಲಿ ಸ್ವಾಮಿ ದರ್ಶನ ಆಯಿತು.
ಸಾಯಿಬಾಬಾ.
ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ದೇವ್ರ ಹತ್ರ ನೋಡಿ. ಸಾಯಂಕಾಲ ಹೊತ್ತು ದೇವ್ರ ಮುಂದೆ ರಂಗೋಲಿ ಹಾಕ್ತಾರೆ, ಬೆಳಗ್ಗೆ ಹೊತ್ತು ಹಾಕ್ತಾರೆ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಸ್ವಾಮಿ ಕಾಪಾಡಪ್ಪ. ನಮಸ್ಕಾರ ಮಾಡ್ಕೊಂಡ.
ನಂಗೆ ಅದೇ ನಾನು ಅವತಾರ ಆಗಬೇಕು. ಗಣೇಶ ಅಣ್ಣ ಬಂದು ಬಾ.
ಏ, ಕೈ ಇಟ್ಕೊಳ್ರಪ್ಪ ಅವನಿಗೆ. ಹ್ಞೂ.
ನಮ್ಮ ಪ್ರಚಿತ್ ಮಾಡಿ.
ಇದು ದೇವಸ್ಥಾನ.